ಇದೊಂದು ಸುಂದರವಾದ ಗ್ರಾಮ. ಈ ಗ್ರಾಮ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಭಯಾನಕ ಕಥೆಗಳು ಈ ಗ್ರಾಮದಲ್ಲಿ ಅಡಗಿಕೊಂಡಿವೆ.
ಇದು ಕಂಚಿಕೆರೆ ಎಂಬ ಒಂದು ಗ್ರಾಮ. ಆ ಗ್ರಾಮದ ಅಂಚಿನಲ್ಲಿ ಯಾರೂ ಹತ್ತಿರ ಹೋಗದಂತೆ ನಿಂತಿದ್ದ ಒಂದು ಹಳೆಯ ಬಂಗಲೆ ಇತ್ತು. ಆ ಬಂಗಲೆ ಬಗ್ಗೆ ಊರಿನಲ್ಲಿ ಅನೇಕ ಕತೆಗಳು ಹರಿದಾಡುತ್ತಿದ್ದವು. ಹಗಲು ಹೊತ್ತಿನಲ್ಲಿ ಅದು ಕೇವಲ ಜೀರ್ಣಿಸಿದ ಗೋಡೆ, ಒಡೆದ ಕಿಟಕಿಗಳು, ಬಿದ್ದು ಹೋಗಿರುವ ಬಾಗಿಲನ್ನೊಳಗೊಂಡ ಸಾಮಾನ್ಯ ಕಟ್ಟಡದಂತೆ ಕಾಣುತ್ತಿತ್ತು. ಆದರೆ ಸೂರ್ಯ ಮುಳುಗಿದ ನಂತರ ಅದೇ ಬಂಗಲೆ ದೆವ್ವಗಳ ನಿವಾಸವಾಗುತ್ತದೆ ಎಂದು ಎಲ್ಲರೂ ನಂಬಿದ್ದರು. ಈ ಬಂಗಲೆ ಸುಮಾರು ಐವತ್ತು ವರ್ಷಗಳ ಹಿಂದೆ ಒಬ್ಬ ಶ್ರೀಮಂತ ಜಮೀನುದಾರನಾಗಿದ್ದ ರುದ್ರಪ್ಪನದು. ರುದ್ರಪ್ಪ ತನ್ನ ಹೆಂಡತಿ ಮತ್ತು ಮಗಳು ಲಕ್ಷ್ಮಿಯೊಂದಿಗೆ ಅಲ್ಲಿ ವಾಸಿಸುತ್ತಿದ್ದ. ಈ ಬಂಗಲೆ ತುಂಬಾ ದೊಡ್ಡದಾಗಿತ್ತು. ಅಗಲವಾದ ವರಾಂಡ, ಎತ್ತರದ ಮೇಲ್ಛಾವಣಿ, ಮರದ ಬಾಗಿಲುಗಳು ಮತ್ತು ಹಳೆಯ ಶೈಲಿಯ ಕಿಟಕಿಗಳು. ಈಗ
ಅಪ್ಪ, ನೀವು ಇಲ್ಲಿದ್ದೀರಾ? ಎಲ್ಲಾದರೂ ಕರ್ಕೊಂಡು ಹೋಗಿ ಅಪ್ಪ, ನನಗೆ ಮನೆಯಲ್ಲಿ ಇದ್ದಿದ್ದು ತುಂಬ ಬೇಜಾರಾಗ್ತಾ ಇದೆ.
ಆಯಿತು ಮಗಳೇ, ನೀನು ಹೆಂಗೆ ಹೇಳ್ತೀಯೋ ಹಾಗೆ. ಇವತ್ತು ರಾತ್ರಿ ಎಲ್ಲಾದರೂ ಹೋಗಿ ಬರೋಣ, ಆಯಿತಾ?
ಸರಿಯಪ್ಪ, ನಾನು ಹೋಗಿ ತಯಾರಾಗ್ತೀನಿ.
ಆದರೆ ಒಂದು ದುರ್ಘಟನೆ ನಡೆದ ನಂತರ ಈ ಬಂಗಲೆ ಶಾಶ್ವತವಾಗಿ ಮೌನಕ್ಕೆ ಜಾರಿತು. ತುಂಬ ಜೋರು ಮಳೆ ಬರ್ತೈತಿ, ಹೆಂಗೆ ಹೋಗೋದೋ ಏನೋ ಗೊತ್ತಾಗ್ತಾನೆ ಇಲ್ವಲ್ಲ.
ಹೌದಪ್ಪ, ನನಗೂ ಹಂಗೆ ಅನ್ಸಾಕತ್ತೈತಿ. ಛತ್ರಿ ತೊಗೊಂಬಂದಿದ್ದು ಎಲ್ಲೇ ಹೋಗೇ ಬಿಡ್ತದೆ ಗಾಳಿಗೆ. ಅದಕ್ಕೆ ಹೆಂಗೆ ಹೋಗೋದು ಅನ್ಸ ಗೊತ್ತಾಗ್ತಿಲ್ಲಲ್ಲಪ್ಪ, ಮನೆ ದಾರಿನೇ ಗೊತ್ತಾಗವಲ್ದು. ಅದಕ್ಕೆ ಹೇಳಿದೆ ನಾನು, ಬ್ಯಾಡ್ರಿ ರಾತ್ರಿ ಹೊತ್ತು ಕರ್ಕೊಂಡು ಹೋಗೋದು ಬೇಡ ಅಂತಂದು. ಕೇಳಿದ್ರ ನೀವು?
ಇದೇ ಮಳೆಯ ರಾತ್ರಿ ರುದ್ರಪ್ಪ ಮತ್ತು ಕುಟುಂಬಕ್ಕೆ ಒಂದು ಅಪಘಾತ ಸಂಭವಿಸಿತು ಎಂಬ ಸುದ್ದಿ ಗ್ರಾಮಕ್ಕೆ ಹರಡಿತು. ಅದರ ನಂತರ ಯಾರೂ ಅವರನ್ನು ನೋಡಲಿಲ್ಲ. ಕೆಲವೇ ದಿನಗಳಲ್ಲಿ ಬಂಗಲೆ ಮುಚ್ಚಲ್ಪಟ್ಟಿತು. ವರ್ಷಗಳು ಕಳೆಯುತ್ತಾ ಹೋದಂತೆ ಬಂಗಲೆ ಹಳೆಯದಾಗಿ ಗೋಡೆಗಳು ಬಿರುಕು ಬಿಟ್ಟವು.
ಅಯ್ಯೋ ಅಪ್ಪ, ಎದುರಿಗೆ ಲಾರಿ ಬರ್ತೈತೆ.
ಗ್ರಾಮಕ್ಕೆ ಹೊಸದಾಗಿ ಬಂದಿದ್ದ ಹುಡುಗನೊಬ್ಬನಿದ್ದ. ಅವನ ಹೆಸರು ಅನಿರುದ್ಧ್. ಅವನು ಹೈಸ್ಕೂಲ್ ವಿದ್ಯಾರ್ಥಿ, ಕುತೂಹಲ ಸ್ವಭಾವದವನು. ಭೂತಗಳ ಕತೆಗಳನ್ನು ಕೇಳಿದಾಗ ಅವನಿಗೆ ಭಯಕ್ಕಿಂತ ಆಸಕ್ತಿ ಹೆಚ್ಚು. ಎಲ್ಲವೂ ವದಂತಿ ಎಂದು ಅವನು ನಂಬುತ್ತಿದ್ದ. ಒಂದು ಸಂಜೆ ಅನಿರುದ್ಧ್ ತನ್ನ ಸ್ನೇಹಿತರಾದ ಕಾರ್ತಿಕ್ ಮತ್ತು ನಂದನ್ ಜೊತೆ ಬಂಗಲೆಯ ಬಗ್ಗೆ ಮಾತನಾಡುತ್ತಿದ್ದರು.
ನೀವು ಯಾರಾದರೂ ಅಲ್ಲಿ ಕಾಣಿಸ್ತೈತಲ್ಲ ಬಂಗ್ಲೆ, ಅಲ್ಲಿಗೆ ಹೋಗಿದ್ದೀರಾ? ಆಗ ಕಾರ್ತಿಕ್ ತಕ್ಷಣ, ಅಯ್ಯೋ ಅಲ್ಲಿ ಬೇಡ, ಭೂತ ಇದೆ, ಅದು ಎಲ್ಲರಿಗೂ ಗೊತ್ತು. ಅಯ್ಯೋ ಅದ್ರಾಗೇನು ಭಯ ಪಡೋ ಅಂಥದ್ದೈತಿ, ಹೋಗಿ ನೋಡಿದ್ರೆ ಸತ್ಯ ಗೊತ್ತಾಗುತ್ತೆ. ಅದೇ ರಾತ್ರಿ ಅನಿರುದ್ಧ್ ತೀರ್ಮಾನ ಮಾಡಿದ, ಒಬ್ಬನೇ ಭೂತದ ಬಂಗಲೆಗೆ ಹೋಗಿ ನೋಡಬೇಕು ಎಂದು. ಮನೆಯವರೆಲ್ಲರೂ ಹೇ ಮಲಗಿದಾಗ ಅವರಿಗೆ ಹೇಳದೆ ಟಾರ್ಚ್ ಹಿಡಿದು ನಿಧಾನವಾಗಿ ಬಂಗಲೆಯ ಕಡೆಗೆ ಹೆಜ್ಜೆ ಹಾಕಿದ.
ರಾತ್ರಿ ಗಾಳಿ ವಿಚಿತ್ರವಾಗಿ ಬೀಸುತ್ತಿತ್ತು. ಮರಗಳ ಎಲೆಗಳು ಸದ್ದು ಮಾಡುತ್ತಿತ್ತು. ಆ ಸದ್ದುಗಳು ಯಾರೋ ಗುಸುಪಿಸು ಮಾತನಾಡುತ್ತಿರುವಂತೆ ಭಾಸವಾಗುತ್ತಿತ್ತು. ಬಂಗಲೆಯ ಮುಂದೆ ನಿಂತಾಗ ಅನಿರುದ್ಧನ ಹೃದಯ ಕ್ಷಣ ಮಾತ್ರ ನಿಂತಂತಾಯಿತು. ಅವನು ನಿಧಾನವಾಗಿ ತನ್ನ ಹೆಜ್ಜೆಯನ್ನು ಮುಂದೆ ಇಟ್ಟನು.
ಏ, ಈ ದೆವ್ವ ಗಿವ್ವ ಏನಿಲ್ಲ, ನಾ ಎದ್ರಂಗಿಲ್ಲ.
ನಿಮಗೆ ಮುಂದಿನ ವಿಡಿಯೋ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋವನ್ನು ನಿಮಗೋಸ್ಕರ ಹಾಕುತ್ತೇನೆ.